ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದೋ. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣನ ಬಾಲಲೀಲೆಯನ್ನು ನೋಡ್ತಾ ಇದ್ವಿ Purandara Dasara ಪದ್ಯದಲ್ಲಿ. ಇವತ್ತು ಒಂದು ಹಾಡನ್ನು ಹೇಳ್ತಾ ಇದ್ದೇನೆ. ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ, ಸುಮ್ಮನೆ ಇದ್ದೇನೆ ಅಮ್ಮಿಯ ಬೇಡೆನು ಮಮ್ಮುಣ್ಣುತ್ತೇನೆ ಅಮ್ಮ ಅಳುವುದಿಲ್ಲ ಗುಮ್ಮನ ಕರೆಯದಿರೆ. ಹೆಣ್ಣುಗಳಿರುವಲ್ಲಿ ಪೋಗಿ ಅವರ ಕಣ್ಣು ಮುಚ್ಚುವುದಿಲ್ಲವೇ, ಚಿನ್ನರ ಬಡಿಯೇನು ಅಣ್ಣರ ಬೈಯೇನು ಬೆಣ್ಣೆಯ ಬೇಡೇನು ಮಣ್ಣು ತಿನ್ನುವುದಿಲ್ಲ ಗುಮ್ಮನ ಕರೆಯದಿರೆ. ಬಾವಿಗೆ ಪೊಗೆ ಕಾಣೆ ಅಮ್ಮ ನಾನು ಹಾವಿನೊಳಾಡೆ ಕಾಣೆನೆ, ಆವಿನ ಮೊಳೆಯುಡೆ ಕರುಗಳ ಬಿಡೆ ನೋಡೆ, ದೇವರಂತೆ ಒಂದು ಠಾವಿಲಿ ಕೂಡುವೆ ಗುಮ್ಮನ ಕರೆಯದಿರೆ. ಮಗನ ಮಾತನು ಕೇಳಿ ಗೋಪಿ ದೇವಿಯು ಮುಗುಳು ನಗೆಯ ನಗುತ್ತಾ, ಜಗದೊಡೆಯ ಶ್ರೀ ಪುರಂದರ ವಿಠಲನ ಬಿಗಿದಪ್ಪಿಕೊಂಡಳು ಮೋಹದಿಂದಾಗ ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ. ಪರಮಾತ್ಮನು ಸರ್ವಜ್ಞನು ಸರ್ವಶಕ್ತನು ಆದರೂ ಸಹ ದೈತ್ಯರ ಮೋಹನಾರ್ಥವಾಗಿ ಹಾಗೂ ಸಜ್ಜನರಿಗೆ ಆನಂದವನ್ನು ಕೊಡುವುದಕ್ಕೋಸ್ಕರ ಅನೇಕ ಲೀಲೆಗಳನ್ನು ತೋರಿಸ್ತಾ ಇರ್ತಾನೆ. ಶ್ರೀಕೃಷ್ಣನಂತೂ ಲೀಲಾಮಾನುಷ ವಿಗ್ರಹನಾಗಿದ್ದಾನೆ. ಮನುಷ್ಯರ ಮಧ್ಯದಲ್ಲಿ ಅವತರಿಸಿದ್ದರೂ ಮನುಷ್ಯರ ಯಾವುದೇ ಯಾವುದೇ ದೋಷಗಳು ಅವನಲ್ಲಿ ಇರದಿದ್ದರೂ ಸಾಮಾನ್ಯ ಮಾನವ ಬಾಲಕರಂತೆ ವ್ಯವಹಾರ ಮಾಡ್ತಾನೆ. ಭಗವಂತನ ಬಾಲಲೀಲೆ, ಕೈಶೋರ ಲೀಲೆ, ಪೌಗಂಡ ಲೀಲೆ, ತಾರುಣ್ಯ ಲೀಲೆ ಇವುಗಳ ವರ್ಣನೆಯಲ್ಲಿ ಪುರಾಣಗಳ ಲಕ್ಷಾವಧಿ ಪುಟಗಳು ತುಂಬಿದ್ದರೂ ಅವು ಅನೇಕ ಸಲ ಓದಲ್ಪಟ್ಟಿದ್ದರು ಹಾಗೂ ಕೇಳಲ್ಪಟ್ಟಿದ್ದರು ಅವು ನಿತ್ಯ ನವೀನವಾಗಿವೆ. ಪ್ರತೀ ಸಲವೂ ಹೊಸ ಆನಂದವನ್ನು ಕೊಡುವಂಥದ್ದಾಗಿದೆ. ಪುರಂದರದಾಸರು ಆ ಲೀಲೆಗಳನ್ನು ಅನುಭವಿಸಿ ತಮ್ಮ ಪದ್ಯಗಳಲ್ಲಿ ಹೇಳಿದ್ದಾರೆ. ಮಕ್ಕಳು ಊಟ ಮಾಡಲು ಹಠ ಮಾಡಿದರೆ, ಬಹಳ ಗಲಾಟೆ ಮಾಡಿದರೆ, ಮತ್ತು ಮತ್ತೊಬ್ಬರಿಂದ ಅನ್ನಿಸಿಕೊಳ್ಳುವಂತಹ ಕೆಲಸ ಮಾಡಿದರೆ ತಾಯಂದಿರು ಆ ಮಕ್ಕಳಿಗೆ ಅಂಜಿಸುತ್ತಾ, ನಿನ್ನನ್ನು ರಾಕ್ಷಸನ ಕೈಯಲ್ಲಿ ಕೊಡುತ್ತೇನೆ, ನಿನ್ನನ್ನು ಹಿರಣ್ಯಕಶಿಪುವಿನ ಕೈಯಲ್ಲಿ ಕೊಡುತ್ತೇನೆ, ಭಿಕ್ಷುಕರ ಕೈಯಲ್ಲಿ ಕೊಡುತ್ತೇನೆ ಎಂದೆಲ್ಲ ಅಂಜಿಸ್ತಾ ಇರ್ತಾರೆ. ಅವರೆಲ್ಲ ಪ್ರತಿನಿಧಿ ಅವರೆಲ್ಲರ ಪ್ರತಿನಿಧಿ ಮಕ್ಕಳನ್ನು ಭಯಪಡಿಸುವ ಪಾತ್ರ ಎಂದರೆ ಗುಮ್ಮ. ಮಕ್ಕಳನ್ನು ಭಯಪಡಿಸುವ ರೂಪವುಳ್ಳವನು. ಕೃಷ್ಣನ ಬಾಲಲೀಲೆಗಳನ್ನು, ಚೇಷ್ಟೆಗಳನ್ನು ಸಹಿಸಲಾಗದೆ ಯಶೋದೆಯು ಶ್ರೀಕೃಷ್ಣನಿಗೆ ನಾನು ನಿನ್ನನ್ನು ಗುಮ್ಮನ ಕೈಯಲ್ಲಿ ಕೊಟ್ಟು ಬಿಡುತ್ತೇನೆ ಎಂದು ಹೇಳ್ತಾಳೆ. ಆದರೆ ಅವಳಿಗೇನು ಗೊತ್ತು, ಯಾವ ಶ್ರೀಕೃಷ್ಣನ ನಾಮಸ್ಮರಣೆಯನ್ನು ಮಾಡಿದರೆ ರಾಕ್ಷಸ ಭೂತ ಪ್ರೇತ ಪಿಶಾಚಿಗಳು ದಿಕ್ಕಾಪಾಲಾಗಿ ಓಡು ಓಡಿ ಹೋಗುತ್ತವೆ. ಇವನು ಆ ಪರಮಾತ್ಮನು ಎಂದು ತಿಳಿಯದೆ ಅವನಿಗೆ ಗುಮ್ಮನ ಅಂಜಿಕೆಯನ್ನು ಹಾಕ್ತಾ ಇದ್ದಾಳೆ. ಈ ಮಾತಿನಿಂದ ಭಕ್ತರೂ ಸಹ ಭಗವಂತನ ಮಹಿಮೆಯನ್ನು ತಿಳಿಯದೆ ಹೇಗೆ ಭ್ರಮಿತರಾಗುತ್ತಾರೆ ಎಂಬುದನ್ನು ದಾಸರಾಯರು ತೋರಿಸ್ತಾ ಇದ್ದಾರೆ. ಬಾಲಲೀಲೆಯನ್ನು ತೋರಿಸೆಂದು ತಾನು ಮತ್ತು ತನ್ನ ಗಂಡ ನಂದ ಇಬ್ಬರು ದೇವರಿಗೆ ಬೇಡಿಕೊಂಡದ್ದನ್ನು ಮರೆತು ಅವನು ಮಾಡುವ ಲೀಲೆಯಿಂದ ಸಹನೆಯನ್ನು ಕಳೆದುಕೊಂಡು ನಿನ್ನನ್ನು ಗು ನಿನ್ನ ನಿನಗೆ ಗುಂಬನಿಗೆ ಕೊಡುತ್ತೇನೆ ಎನ್ನುತ್ತಾಳೆ. ಭಗವಂತನು ಕಪಟ ನಾಟಕ ಸೂತ್ರಧಾರಿಯು ಹೌದು, ಅಷ್ಟೇ ಕರುಣಾ ಸಮುದ್ರನೂ ಹೌದು. ನಾನು ಇನ್ನೊಮ್ಮೆ ಇಂತಹ ನೀ ನಿನಗೆ ಕೀಟಲೆ ಅನ್ನಿಸುವ ಲೀಲೆಗಳನ್ನು ಮಾಡುವುದಿಲ್ಲ, ಗುಮ್ಮನನ್ನು ಕರೆಯುವುದು ಬೇಡ ಎನ್ನುತ್ತಿದ್ದಾನೆ. ಒಂದು ಕಡೆಯಲ್ಲಿ ತಾಯಿಯನ್ನು ಸಮಾಧಾನ ಪಡಿಸುವ ಕರುಣೆಯೂ ಇದೆ, ಮತ್ತೊಂದು ಕಡೆಯಲ್ಲಿ ಬಂದ ಗುಮ್ಮನನ್ನು ಕಂಡು ಓಡಿ ಹೋದರೆ ನಿನಗೆ ನಿಶ್ ನಿರಾಶೆಯಾಗುತ್ತದೆ, ಭಕ್ತಳಾದ ನಿನ್ನನ್ನು ನಿರಾಶೆಗೊಳಿಸುವುದಿಲ್ಲ ಎಂಬ ಉದಾರತೆಯನ್ನು ತೋರಿಸ್ತಾ ಇದ್ದಾನೆ. ಸುಮ್ಮನೆ ಇದ್ದೇನೋ ಅಮ್ಮಿಯ ಬೇಡೇನೋ ಮಮ್ಮುಣುತ್ತೇನೆ ಅಮ್ಮ ಅಳುವುದಿಲ್ಲ. ಅಮ್ಮ, ನಾನು ನಿನಗೆ ಪೀಡೆಯಾಗದಂತೆ ಕೆಲಸ ಮಾಡದೆ, ಆಗುವಂತಹ ಕೆಲಸ ಮಾಡದೆ ಸುಮ್ಮನೆ ಇರ್ತೇನಮ್ಮ. ಈ ಮಾತಿನಲ್ಲಿ ಭಕ್ತರ ಮೇಲಿರುವ ಭಕ್ತನ ಭಗವಂತನ ವಾತ್ಸಲ್ಯವು ಕಂಡುಬರ್ತಾ ಇದೆ. ಅವನು ಸರ್ವ ಸತ್ ಸ್ವತಂತ್ರನಾದರೂ ಭಕ್ತರ ವಶನಾದಂತೆ ನಾಟಕ ಮಾಡ್ತಾನೆ.
ಅದೇ ಅವನ ಉದಾರತನ, ಔದಾರ್ಯ. ಹುಟ್ಟಿದ ಮಕ್ಕಳನ್ನು ಪೋಷಿಸಲು ತಾಯಂದಿರ ಎದೆಯಲ್ಲಿ ಹಾಲನ್ನು ತುಂಬುವ ದೇವರು ಹೆಣ್ಣು ಮಕ್ಕಳಿಗೆ ಒಂದು ಶ್ರೇಷ್ಠ ಸಾಧನೆಯನ್ನು ಕೊಟ್ಟಿದ್ದಾನೆ. ಹಸು ಹಿಂಡುವವ ಪಾತ್ರೆ, ಅದನ್ನು ಕಾಯಿಸಲು ಬೆಂಕಿ, ಇದಾವುದೂ ಇಲ್ಲದೆ ಹುಟ್ಟಿದಾಕ್ಷಣ ಮಗುವಿಗೆ ಸಿಗುವ ಆಹಾರ ತಾಯಿ ಹಾಲು. ಸೃಷ್ಟಿ ಮಾಡುವ ನಾನು ನಿಮ್ಮ ನಿಮ್ಮ ಸ್ಥಿತಿಯನ್ನು ಮಾಡುತ್ತೇನೆ, ಅಂದರೆ ನಿಮ್ಮ ರಕ್ಷಣೆಯನ್ನೂ ಮಾಡುತ್ತೇನೆ, ಯೋಗಕ್ಷೇಮ ನೋಡಿಕೊಳ್ಳುತ್ತೇನೆ ಎಂಬ ಸ್ಥಿತಿಯ ದ್ಯೋತಕವಾದ ಭಗವಂತನ ಅಚಿಂತ್ಯದ್ಭುತ ಶಕ್ತಿ. ಮಗು ಹುಟ್ಟುವ ಮೊದಲು ಒಂದು ತೊಟ್ಟು ಇಲ್ಲದ ಎದೆಯಲ್ಲಿ ಆ ಮಗುವಿಗೆ ತೃಪ್ತಿಯಾಗುವಷ್ಟು ಹಾಲನ್ನು ಕೊಡ್ತಾನೆ. ಮುಂದೆ ಆ ಮಗು ಊಟ ಮಾಡಲು ಸಮರ್ಥವಾದಾಗ, ಅಂದರೆ ಒಂದು ಒಂದೂವರೆ ವರ್ಷದ ನಂತರ ಆ ಹಾಲನ್ನು ಆ ಹಾಲನ್ನು ನಿಲ್ಲಿಸ್ತಾನೆ. ಮಗುವಿಗೆ ಕುಡಿಸುವಾಗ ಆಗುವ ಆನಂದ ಮೋಕ್ಷ ಸಮವಾಗಿರ್ತದೆ. ನನ್ನ ಎದೆಯ ಹಾಲನ್ನು ನಾನು ಮಗುವಿನ ಅಂತರ್ಗತ ಶ್ರೀಕೃಷ್ಣನಿಗೆ ಕುಡಿಸುತ್ತಿದ್ದೇನೆ ಎಂಬ ಅನುಸಂಧಾನ ಬಂದರೆ ಯಾವ ಶ್ರಮವಿಲ್ಲದೆ ಅದೊಂದು ಯಜ್ಞವಾಗಿ ಭಗವಂತನ ಅನುಗ್ರಹಕ್ಕೆ ಕಾರಣವಾಗ್ತದೆ. ತಾನೇ ಹುಟ್ಟಿಸಿ, ತಾನೇ ಪ್ರೇರಿಸಿ, ಮಗುವಿನಲ್ಲಿದ್ದು ತಾನೇ ಕುಡಿದು ಮಗುವಿನ ತಾಯಿಯ ತಾಯಿಗೂ ಆನಂದ ಕೊಟ್ಟು ನಾನು ಕರುಣಾ ಸಮುದ್ರ ಎಂಬ ಶಿಕ್ಷಣವನ್ನು ಜಗತ್ತಿಗೆ ಕೊಡ್ತಾ ಇದ್ದಾನೆ ಪರಮಾತ್ಮ. ಹಾಲು ಕಡಿಮೆಯಾಗಿ ತಾಯಿಗೆ ಪೀಡಿಯಾಗುವಂತಿದ್ದರೆ ಅಮ್ಮ ಅಮ್ಮಿಯ ಬೇಡುವುದಿಲ್ಲ ಅಂದರೆ ನಿನ್ನನ್ನು ಪ್ರೀತಿಸುವುದಿಲ್ಲ, ನಾನು ಅನ್ನವನ್ನು ಉಣ್ಣುತ್ತೇನೆ ಎಂದು ಹೇಳುತ್ತಾ ನಾನು ನಿಮ್ಮ ಕಷ್ಟಗಳನ್ನು ದೂರ ಮಾಡಲು ಸಿದ್ಧ ಸದಾ ಸಿದ್ಧನಾಗಿದ್ದೇನೆ ಎಂಬ ಭರವಸೆಯನ್ನು ಕೊಡ್ತಾನೆ. ಇದು ಭಗವಂತನು ತೋರುವಂತಹ ಅದ್ಭುತವಾದ ಲೀಲೆ. ಆದ್ದರಿಂದ ಇದನ್ನು ತೋರಿ ಶ್ರೀಕೃಷ್ಣನು ಹೀಗೆ ಹೇಳ್ತಾನೆ: ಸುಮ್ಮನೆ ಇದ್ದೇನೆ ಅಮ್ಮಿಯ ಬೇಡೇನೋ, ಮಮ್ಮುಣ್ಣುತ್ತೇನೆ ಅಮ್ಮ ಅಳುವುದಿಲ್ಲ. ಆದ್ದರಿಂದ ಗುಮ್ಮನನ್ನು ಕರೆಯುವ ವ್ಯರ್ಥ ಸಾಹಸ ಮಾಡಬೇಡಮ್ಮ ಎಂಬ ಭರವಸೆಯನ್ನು ಕೊಡ್ತಾ ಇದ್ದಾನೆ. ಹೆಣ್ಣುಗಳಿರುವಲ್ಲಿ ಪೋಗಿ ಅವರ ಕಣ್ಣು ಮುಚ್ಚುವುದಿಲ್ಲವೇ. ಗೋಕುಲದಲ್ಲಿರುವ ಎಲ್ಲ ಗೋಪಿಕಾ ಸ್ತ್ರೀಯರು ಶ್ರೀಕೃಷ್ಣನ ಬಾಲೆಯನ್ನು ನೋಡಲು ಬಯಸಿ ತಪಸ್ಸು ಮಾಡಿ ಅವನ ಅಂಗಸಂಗ ಪಡೆಯಲು ಬಂದ ಅಪ್ಸರೆಯರವರು. ಅವರಿಗೆ ಅವರ ತಪಸ್ಸಿನ ಫಲವನ್ನು ಕೊಡುವ ನೆಪದಿಂದ ಶ್ರೀಕೃಷ್ಣನು ಆ ನೆವದಿಂದ ಶ್ರೀಕೃಷ್ಣ ಅವರ ಜೊತೆಗೆ ಹೊಡೆದಾಟ ಮಾಡ್ತಾ ಇದ್ದನು. ಅವರಲ್ಲಿ ಕೆಲವರು ಕಡಿಮೆ ಯೋಗ್ಯತೆ ಉಳ್ಳವರು ಕೃಷ್ಣನ ಈ ಚೇಷ್ಟೆಯನ್ನು ಅರ್ಥ ಮಾಡಿಕೊಳ್ಳದೆ ಯಶೋದೆಗೆ ತಕರಾರು ಮಾಡ್ತಾಯಿದ್ರು.
ಕೃಷ್ಣನು ಹೆಣ್ಣು ಮಕ್ಕಳು ಕೆಲಸ ಮಾಡುತ್ತಿರುವಾಗ ಹಿಂದಿನಿಂದ ಹೋಗಿ ಅವರ ಕಣ್ಣನ್ನು ಮುಚ್ತಾ ಇದ್ದ. ಈ ರೀತಿ ಮಾಡುವ ಲೀಲೆಯೋ ಲೀಲೆಯ ಹಿಂದೆ ಇರುವ ಉದ್ದೇಶ, ನೀವು ಸಂಸಾರದಲ್ಲಿ ಆಸಕ್ತರಾಗಿ ಆಸರ್ ಆಸಕ್ತರಾಗಬೇಡಿ ಅಥವಾ ನನ್ನ ಅವತಾರದ ಲೀಲೆಯನ್ನು ಮಾತ್ರ ನೋಡಿ, ಅಷ್ಟರಲ್ಲಿ ತೃಪ್ತರಾಗಬೇಡಿ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿಕೊಂಡು ನಿಮ್ಮ ಹೃದಯದಲ್ಲೇ ಯಾವಾಗಲೂ ಇರುವ ನಿಮ್ಮ ಬಿಂಬರೂಪಿಯಾದ ನನ್ನನ್ನು ಕಾಣಲು ಪ್ರಯತ್ನಿಸಿ, ಅಲ್ಲೇ ನನ್ನ ಉಪಾಸನೆಯನ್ನು ಮಾಡಿ ಎಂಬ ಶಿಕ್ಷಣವನ್ನು ಅದನ್ನು ಕೊಡುವ ಸಲುವಾಗಿ ಈ ರೀತಿ ಮಾಡ್ತಾ ಇದ್ದ ಪರಮಾತ್ಮ ಶ್ರೀಕೃಷ್ಣ. ಆದರೆ ಸಾಮಾನ್ಯ ಜನರು ಇದನ್ನು ಕೃಷ್ಣನ ತಪ್ಪು ಚೇಷ್ಟೆ ಎಂದು ತಿಳಿದುಕೊಂಡರು. ಈಗ ಆ ಗೋಪಿಕಾ ಸ್ತ್ರೀಯರ ಪುಣ್ಯವು ಮುಗಿತಾ ಬಂದಿದೆ, ಇನ್ನು ಮೇಲೆ ಇಂತಹ ಚೇಷ್ಟೆಯನ್ನು ಅವರ ಜೊತೆಗೆ ಮಾಡುವುದಿಲ್ಲ ಎಂದು ಸೂಚ್ಯವಾಗಿ ಭಗವಂತನು ತಿಳಿಸ್ತಾ ಇದ್ದಾನೆ. ಚಿಣ್ಣರ ಬಡಿಯೇನೋ ಅಣ್ಣನ ಬೈಯೇನೋ ಬೆಣ್ಣೆಯ ಬೇಡೇನೋ ಮಣ್ಣು ತಿನ್ನುವುದಿಲ್ಲ. ಪರಮಾತ್ಮ ಬಾಲಲೀಲೆಯನ್ನು ಆಡುತ್ತಾ ಕೆಲವು ಚಿಕ್ಕ ಮಕ್ಕಳಿಗೆ ಹೊಡಿತಾ ಇದ್ದ. ಬಹುಶಃ ಅವರಿಗೆ ಸ್ವಲ್ಪ ಶಿಕ್ಷೆ ಕೊಟ್ಟು ಅವರಿಗೆ ತನ್ನ ಮಿತ್ರರನ್ನಾಗಿ ಮಾಡಿ ಕೊಳ್ಳಲು ಹೀಗೆ ಮಾಡ್ತಾ ಇರ್ಬೋದು. ಅಣ್ಣ ಬಲರಾಮನ ಜೊತೆಗೆ ಜಗಳಾಡ್ತಾ ಇದ್ದ. ಆಗ ಬಲರಾಮನು ಬೈಯುತ್ತಿದ್ದ. ಹೀಗಾಗಿ ಶೇಷದೇವರು ಲಕ್ಷ್ಮಣನಾದಾಗ ಗಳಿಸಿದ ಹೆಚ್ಚು ಪುಣ್ಯವನ್ನು ಈ ಬಲರಾಮನ ಅವತಾರದಲ್ಲಿ ಕಡಿಮೆ ಮಾಡ್ತಾ ಇದ್ದ. ಪರಮಾತ್ಮ ನಿತ್ಯ ತೃಪ್ತನಾಗಿದ್ದರೂ ಸಹ ಗೋಪಿಕಾ ಸ್ತ್ರೀಯರ ಮನೆಯಲ್ಲಿ ಬೆಣ್ಣೆಯ ಕಳ್ಳತನವನ್ನು ಮಾಡಿದ. ಏಕೆ ಮಾಡ್ದ? ಈ ಪ್ರಶ್ನೆಗೆ ಭಾಗವತ ಉತ್ತರ ಕೊಡುತ್ತದೆ. ಗೋಪಿಕಾ ಸ್ತ್ರೀಯರಲ್ಲಿ ಕೆಲವರು ಕೃಷ್ಣನ ಅನುಗ್ರಹಕ್ಕೆ ಪಾತ್ರರು ಇದ್ದರು, ಇನ್ನು ಕೆಲವರು ಅಪಾತ್ರರು ಇದ್ದರು. ಕೃಷ್ಣನು ಬೆಣ್ಣೆ ಕಳ್ಳತನ ಮಾಡಿದಾಗ ಯಾರು ಕೃಷ್ಣಾರ್ಪಣೆ ಎಂದು ಸಂತೋಷಪಟ್ಟರೋ ಅವರನ್ನು ಅನುಗ್ರಹಿಸಿದನು. ಯಾರು ಶ್ರೀಕೃಷ್ಣನು ಬೈದರೋ ಬೈದರೋ ನಿಂದಿಸಿದರೋ ತನ್ನ ದರ್ಶನ ಸ್ಪರ್ಶನದಿಂದ ಅವರಿಗೆ ಬಂದ ಹೆಚ್ಚಿನ ಪುಣ್ಯವನ್ನು ಶ್ರೀಕೃಷ್ಣನು ಕಡಿಮೆ ಮಾಡ್ತಾನೆ. ಇನ್ನು ಹಾಗೆ ಮಾಡುವುದಿಲ್ಲ ಎಂದು ತಾಯಿಗೆ ತಿಳಿಸುತ್ತಿರುವನು. ತಾಯಿಗೆ ಹೇಳ್ತಾನೆ, ಶ್ರೀಕೃಷ್ಣನು ಮಣ್ಣು ತಿಂದ ನಾಟಕ ಮುಖ್ಯವಾಗಿ ಯಶೋದೆಗೆ ತನ್ನ ಮುಖದಲ್ಲಿ ಬ್ರಹ್ಮಾಂಡವನ್ನು ತೋರಿಸಿ ತಾನು ದೇವರು, ನಿನ್ನ ಮಗನಲ್ಲ, ನನ್ನನ್ನು ದೇವರು ಎಂದು ಉಪಾಸನೆ ಮಾಡು ಎಂದು ತಿಳಿಸಲು ಈ ಲೀಲೆಯನ್ನು ತೋರಿಸಿದನು. ಆದರೂ ಯಶೋದೆ ಅವನು ದೇವರೆಂದು ಮರೆತಾಗಲೆಲ್ಲ ತನ್ನ ಬೇರೆ ಲೀಲೆಗಳಿಂದ ತಾನು ದೇವರು ಎಂದು ವ್ಯಕ್ತಪಡಿಸ್ತಾ ಇದ್ದ.
ಇನ್ನು ಮಣ್ಣು ತಿನ್ನುವುದಿಲ್ಲ ಎಂದು ಹೇಳುವ ಹಿಂದೆ ನಾನು ಜಗತ್ತಿನ ಯಾವ ಜಡವಸ್ತುವನ್ನು ಸ್ವೀಕರಿಸುವುದಿಲ್ಲ, ಸ್ವಾಖ್ಯರಸವನ್ನು ಮಾತ್ರ ಸ್ವೀಕರಿಸುತ್ತೇನೆ ಎಂದು ಈ ಮಾತಿನಿಂದ ಸೂಚ್ಯವಾಗಿ ಶ್ರೇಷ್ಠ ತತ್ವವನ್ನು ಜಗತ್ತಿಗೆ ಉಪದೇಶಿಸಿದ್ದಾನೆ ಪರಮಾತ್ಮ ಶ್ರೀಕೃಷ್ಣ. ಬಾವಿಗೆ ಹೋಗೆ ಕಾಣೆ ಅಮ್ಮ ನಾನು ಹಾವಿನೊಳಾಡೆ ಕಾಣೆನೆ, ಹಾವಿನ ಮೊಲೆಯುಡೆ ಕರುಗಳ ಬಿಡೆ ನೋಡೆ, ದೇವರಂತೆ ಒಂದು ಠಾವಿಲಿ ಕೂಡುವೆ. ಎರಡನೇ ನುಡಿಯಲ್ಲಿ ಹೇಳ್ತಾ ಇದ್ದಾನೆ ಪರಮಾತ್ಮ, ಅಮ್ಮ ನಾನು ಬಾವಿ ಹತ್ರ ಹೋಗೋದಿಲ್ಲ ಎಂಬ ಈ ಮಾತಿನಿಂದ ನಾವೆಲ್ಲ ಸಾಮಾನ್ಯ ಜನರು ಹಗಲು ಕಂಡ ಬಾವಿಯಲ್ಲೇ ಬೀಳುವವರಾಗಿದ್ದೇವೆ ಆಗಿದ್ದೇವೆ. ಅಂದರೆ ಸಂಸಾರ ಇದು ದುಃಖಕರವಾದ ಹಾಳು ಬಾವಿ. ಅಂತಹ ಕಾಮಕ್ರೋಧವೆಂಬ ಮೊಸಳೆಯಿಂದ ಕೂಡಿದ ಬಾವಿಯಲ್ಲಿ ಬಾವಿ ಇದೆಲ್ಲ ಗೊತ್ತಿದ್ದರೂ ಸಹ ನೀವು ಈ ಸಂಸಾರದ ಬಾವಿಯಲ್ಲೇ ಬೀಳುತ್ತಿರಲ್ಲ. ನಾನು ನಿತ್ಯ ಮುಕ್ತ, ನಿಮ್ಮಂತೆ ಸಂಸಾರದ ಬಾವಿಯಲ್ಲಿ ಬೀಳುವವನಲ್ಲ, ಅದರ ಹತ್ತಿರ ಹೋಗುವವನೂ ಅಲ್ಲ ಅಂತ ಹೇಳೋದಕ್ಕೋಸ್ಕರ ಪರಮಾತ್ಮ ಹೇಳ್ತಾ ಇದ್ದಾನೆ. ಹಾವಿನೊಳಾಡೇ ಕಾಣೆ ನಾನು. ಹಾವು ಎಂದರೆ ಮೋಸಗಾರ, ಏಕೆಂದರೆ ಅದಕ್ಕೆ ಎರಡು ನಾಲಿಗೆಗಳು. ಅದು ಒಮ್ಮೆ ಸತ್ಯವೂ ನುಡಿಯಬಹುದು, ಅಸತ್ಯವೂ ನುಡಿಯಬಹುದು. ಇಂತಹ ಮೋಸಗಾರ ಮನುಷ್ಯರನ್ನು ಎಂದಿಗೂ ಉದ್ಧರಿಸುವುದಿಲ್ಲ. ಆದರೆ ಯಾರು ಒಂದೇ ನಾಲಿಗೆ ಉಳ್ಳವರು, ಅಂದರೆ ಯಾವಾಗಲೂ ಸತ್ಯವನ್ನು ಮಾತನಾಡುವರೋ, ಅಂದರೆ ಸಜ್ಜನರಿಗೆ ಹಿತಕರವಾದ ಮಾತುಗಳನ್ನು ಆಡುವರೋ, ಅಂತಹ ಭಕ್ತರ ಜೊತೆಯಲ್ಲಿ ನಾನು ಆಟವಾಡುತ್ತೇನೆ. ಅಂದರೆ ಅವರನ್ನು ನನ್ನ ಒಡನಾಟದಲ್ಲಿ ತೆಗೆದುಕೊಂಡು ಅವರಿಗೆ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೊಟ್ಟು ಉದ್ಧರಿಸುತ್ತೇನೆ ಎಂಬ ತತ್ವ ರಹಸ್ಯವನ್ನು ಪರಮಾತ್ಮ ಇಲ್ಲಿ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಪುರಂದಾಸರ ಹಾಡಿಗೆ ಪುರಂದರೋಪನಿಷತ್ತು ಅಂತ ಕರೆದ್ರು. ಆವಿನ ಮೊಲೆಯುಡೆ ಕರುಗಳ ಬಿಡೆ ನೋಡೆ ಹೇಳ್ತಾ ಪರಮಾತ್ಮ ಹೇಳ್ತಾ ಇದ್ದಾನೆ, ಶ್ರೀಕೃಷ್ಣ, ನಾನು ಬಾಲ ಲೀಲೆಯ ನೆವದಿಂದ ಹಸುವಿನ ಕೆಚ್ಚಲಿಗೆ ಬಾಯಿ ಹಚ್ಚಿ ಹಾಲು ಕುಡಿದಿರ್ಬೋದು, ಕರುಗಳನ್ನು ತಾಯಿಯ ಹಾಲನ್ನು ಕುಡಿಯಲು ಬಿಟ್ಟಿರಲೂಬಹುದು. ಆದರೆ ಅಧ್ಯಾತ್ಮದಲ್ಲಿ ಎಂದಿಗೂ ನಾನು ಆ ಮೊಲೆಗೆ ಬಾಯಿ ಹಚ್ಚುವುದಿಲ್ಲ. ಹಸುವಿನ ನಾಲ್ಕು ಮೊಲೆಗಳು ಎಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕೂ ಪುರುಷಾರ್ಥಗಳು ನನಗಂತೂ ಅವುಗಳ ಅವಶ್ಯಕತೆ ಇಲ್ಲ. ನಾನೇಕೆ ಅವುಗಳನ್ನು ಬಯಸಲಿ? ಇನ್ನು ನನ್ನ ಪರಮ ಭಕ್ತರಿಗೆ ನಾನು ಮಾತ್ರ ಬೇಕು. ಅವರಿಗೆ ಧರ್ಮ, ಅರ್ಥ, ಕಾಮಗಳಲ್ಲ, ಮೋಕ್ಷವೂ ಬೇಕಾಗಿಲ್ಲ. ಆದ್ದರಿಂದಾಗಿ ನಿತ್ಯ ತೃಪ್ತನಾದ ಪುರುಷಾರ್ಥಗಳನ್ನು ಬಯಸುವುದಿಲ್ಲ.
ಅದೇ ರೀತಿ ಕರುಗಳನ್ನು ಹಸುವಿನ ಕಡೆಗೆ ಬಿಡುವುದಿಲ್ಲ. ಅಂದರೆ ನನ್ನ ಪರಮ ಭಕ್ತರನ್ನು ಪುರುಷಾರ್ಥಗಳ ಕಡೆಗೆ ಹೋಗಲು ಬಿಡದೆ ನನ್ನ ಹತ್ತಿರ ಕರೆದುಕೊಳ್ಳುತ್ತೇನೆ ಎಂಬ ತತ್ವವನ್ನು ಶ್ರೀಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಮಗನ ಮಾತನ್ನು ಕೇಳುತ್ತಾ ಗೋಪೀ ದೇವಿಯು ಮುಗುಳು ನಗೆಯ ನಗುತ್ತಾ ಜಗದೊಡೆಯ ಶ್ರೀ ಪುರಂದರ ವಿಠಲನ ಬಿಗಿದಪ್ಪಿಕೊಂಡಳು ಮೋಹದಿಂದಾಗ. ಶ್ರೀಕೃಷ್ಣನ ತತ್ವೋಪದೇಶವನ್ನು ಕೇಳಿದ ಯಶೋಧ ಉತ್ತಮ ಜೀವಿ, ಗಂಧರ್ವಳು. ಹೌದು ಶ್ರೀಕೃಷ್ಣ, ನನಗೆ ನಿನ್ನನ್ನು ಬಿಟ್ಟು ಬೇರೆ ಏನೂ ಬೇಕಾಗಿಲ್ಲಪ್ಪ, ನಾನು ನಿನ್ನ ಪರಮ ಭಕ್ತಳು, ನನಗೆ ನಿನ್ನ ಅಂಗಸಂಗವನ್ನು ಕೊಡು, ಮಾತೃವಾತ್ಸಲ್ಯವನ್ನು ನಿನಗೆ ಧಾರೆ ಎರೆಯುತ್ತೇನೆ ಎಂದು ಆ ಸರ್ವೋತ್ತಮನಾದ ಶ್ರೀಕೃಷ್ಣನನ್ನು ಅಪ್ಪಿಕೊಳ್ತಾಳೆ. ಸ್ವಲ್ಪ ಸಮಯದ ನಂತರ ಮೋಹದಿಂದ ಮಗನೆಂದು ಅಪ್ಪಿಕೊಂಡ ದೇವರನ್ನು ಮರೆತಳು. ಪ್ರತಿ ಕ್ಷಣವೂ ದೇವರ ಸನ್ನಿಧಾನವನ್ನು ಅನುಭವಿಸುವ ಸಾಮರ್ಥ್ಯ ಕೇವಲ ಪರಶುಕ್ಲತ್ರಯರಿಗೆ ಮಾತ್ರ. ಒಟ್ಟಿನಲ್ಲಿ ಕೃಷ್ಣನ ಮುಖದಿಂದ ಈ ಪದ್ಯದಿಂದ ದಾಸರು ಬಾಲಸಹಜವಾದ ಮಾತುಗಳ ಮುಖಾಂತರ ಪುರಂದರದಾಸರು ಶಾಸ್ತ್ರದ ರಹಸ್ಯವನ್ನೇ ತಿಳಿಸಿದ್ದಾರೆ. ನಾವು ಯಥಾಮತಿ ತಿಳಿದುಕೊಳ್ಳೋಣ ಅಂತ ಹೇಳಿ ಈ ಪ್ರವಚನವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಕಿತ್ನ ದಸ್.